ನನ್ನ ಹೆಸರು ರಾಮಗೌಡ ನೀಲಗೌಡ ಪಾಟೀಲ. ನಾನು ಹರಿಶ್ಚಂದ್ರನ ಆಖ್ಯಾನದಾಗ ದೂತನ ಪಾಠ ಮಾಡಿರ್ತೇನೆ. ಅದಕ್ಕೆ ಈಗ ನಾನು ಅವ್ರ ಪಾಠ ಹೇಳ್ತೇನೆ. ತಪೋವನರೇ, ನಿಮ್ಮ ಪಾದ ಅರವಿಂದರಿಗೆ ನಮಿಸುತ್ತೇನೆ. ಪೂಜ್ಯರೇ, ನನ್ನ ಹೆಸರು ಹೇಳಲಿಕ್ಕೆ ಹಾಗಾದರೆ ಹೇಳ್ತೇನೆ, ಕೇಳುವಂಥರಾಗಿರಿ. ಪೂಜ್ಯರೇ, ನಾನು ದೇವಲೋಕದಲ್ಲಿ ಬಂದ ಬಂದವರಿಗೆ ಮನ್ನಣೆ ಮಾಡುವಂತಹ ದೇವದೂತನಿರ್ತೇನೆ. ನಿಮಗೇನಾದ್ರು ಪ್ರಿಯತೆ? ಪೂಜ್ಯರೇ, ಏನು ಹೇಳ್ಬೇಕ್ರಿ, ಜನರ ಬಾಯಿ ಮುಚ್ಚಬಹುದು, ಅದು ಬಡಗಿ ಬಾಯಿ ಮುಚ್ಚಬಹುದು, ಜನರ ಬಾಯಿ ಮುಚ್ಚೋದು ಭಾಳ ತ್ರಾಸ ಆಯ್ತು ನೋಡ್ರಿ. ಏನು ಮಾತಾಡ್ತಾರೆ ನಾರದ, ಅವನ ಮನೆ ಮುಂದೆ ಹಾಸಿ ಹೋದ ಅಂದ್ರೆ ಮುಗಿದು ಹೋಗ್ತಾ ಕತಿ ಅಂತಾರೆ. ಇಷ್ಟು ಕೀಳಾಗಿ ನೀವು ಯಾಕೆ ಇದು ಮಾಡ್ಬೇಕ್ರಿ? ಎಲ್ಲ ಸರಿ ಆತ್ರಿ. ನೀವು ಹೋದ ಕೆಲಸ ಏನಾತಂತೀರಿ ನೀವು? ಸುಸಿ ಹೋತ ಕರೆ ಆತ್ರಿ.
ಹೇಳು, ನನ್ನ ಕೆಲಸದ ವಿಚಾರವನ್ನು ಮಾಡುವವನು ನೀನ್ಯಾರು?
ನಾನು ಗುರ್ತಿರ್ತಲ್ರಿ, ನಾನು ರೀ ದೂತ್ರಿ.
ಓಹೋ, ದೇವದೂತನೇನು? ದೂತ, ಆ ಇಂದ್ರನ ಸಭೆಯನ್ನು ಬಿಟ್ಟು ಇಲ್ಲಿ ಎತಕ್ಕ ಬಂದು ಹೇಳು ನೋಡೋಣ.
ಏನು ಹೇಳ್ಬೇಕ್ರಿ ಅದನ್ನ? ನಾವು ಜನರು ನಾರದರು ಇಲ್ಲಿ ಮನೆ ಮೇಲೆ ಆಸೆ ಹೋದಂತಾರೆ, ಮುಗಿದು ಹೋದ್ ಬಿಡು, ಆ ಮನೆ ಏಳಿಗೆ ಆಗಂಗಿಲ್ಲ ಅಂತಾರೆ. ಹಿಂಗ್ರಿ ಇದು?
ದೂತ, ನೀನು ಧೂರ್ತನಾದರೂ ಬಹು ಪೂರ್ತನ ಇರ್ತೀರಿ. ಅಲ್ಲದೆ ನಿನ್ನ ಮಾತುಗಳನ್ನು ಕೇಳಿದ ಮೇಲೆ ಬಹಳ ಆನಂದವಾಯಿತು. ದೂತ, ಆ ಹರಿಶ್ಚಂದ್ರನಲ್ಲಿ ಹೋದ ಕಥೆಯನ್ನು ಹೇಳ್ತೇನೆ, ಕೇಳುವಂತವನಾಗು.
ಏನಿರುವುದು ಹೇಳುವಂಥರಾಗಿರಿ.